ಇದು ಕಲಾವಿದರಿಗೆ ಸೀಮಿತವಲ್ಲ, ಇದು ಪ್ರೇಕ್ಷಕರಿಗೂ ಅನ್ವಯಿಸುವಂಥದ್ದು. ಯಾಕೆಂದ್ರೆ ರಂಗದ ಮೇಲೆ ರಾಮನ ಆವಾಹನೆಯಾಗಿ ರಾಮನ ಪಾತ್ರ ನಡೀತಾ ಇದ್ದಾಗ ಪ್ರೇಕ್ಷಕರು ಕೂಡ ಅಲ್ಲಿ ಅದರೊಳಗೆ ಸೇರಿರ್ತಾನೆ. ರಾಮನಿಗೆ ಏನಾಯ್ತೋ ಅದು ಆ ಕಲಾವಿದನಿಗೂ ಆಗ್ತಾ ಇರ್ತದೆ, ಅದೇ ಸಮಯದಲ್ಲಿ ಪ್ರೇಕ್ಷಕರಿಗೂ ಕೂಡ ಅದು ಆಗ್ತಾ ಇರ್ತದೆ. ನಮಗೆ ಗೊತ್ತಿಲ್ಲದಂತೆ ರಂಗದ ಮೇಲೆ ರಾಮನೋ ಸೀತೆಯೋ ಅರ್ಜುನನೋ ಅನುಭವಿಸ್ತಕ್ಕಂಥ ಸುಖ ದುಃಖಗಳನ್ನು ಪ್ರೇಕ್ಷಕ ಅನುಭವಿಸ್ತಾನೆ. ಕಲಾವಿದ ಮಾತ್ರ ಅಲ್ಲ, ಪ್ರೇಕ್ಷಕನು ಕೂಡ ಅನುಭವಿಸ್ತಾನೆ. ಹಾಗಾಗಿ ಇದು ಪರಕಾಯ ಪ್ರವೇಶ ಅಂದ್ರೆ ಇಡೀ ಸಮೂಹವೇ ಪರಕಾಯ ಪ್ರವೇಶ ಮಾಡುವಂಥದ್ದು, ಕಲಾವಿದ ಮಾತ್ರ ಅಲ್ಲ. ಅಲ್ಲಿ ಯಾರು ಸೇರಿದ್ದಾರೋ, ಹಿಂದೆ ಮುಂದೆ ರಂಗದ ಮೇಲೆ ಕೆಳಗೆ ಯಾರು ಸೇರಿದ್ದಾರೋ ಎಲ್ಲರೂ ಪರಕಾಯ ಪ್ರವೇಶ ಮಾಡ್ತಕ್ಕಂಥ ಒಂದು ಅಪರೂಪದ ಸಂದರ್ಭ. ತಾತ್ವಿಕ ಹಿನ್ನೆಲೆ ಏನಿದೆ ಇದಕ್ಕೆ ಅಂತಂದ್ರೆ ಇದೆ. ಯೋಗಶಾಸ್ತ್ರ ಏನ್ ಹೇಳ್ತದೆ ಅಂದ್ರೆ, ಈಗ ಒಂದು ಮಹಾಪುರುಷರ ವ್ಯಕ್ತಿತ್ವ ಇದೆ ಅಂತ ಅನ್ಕೊಳ್ಳಿ ನೀವು, ಅದರೊಟ್ಟಿಗೆ ನೀವು ಸಂಬದ್ಧರಾದ್ರೆ, ಸಂಪರ್ಕವನ್ನು ಏರ್ಪಡಿಸ್ಕೊಂಡ್ರೆ ಅಲ್ಲಿಯ ಗುಣಗಳು, ಚೈತನ್ಯ ನಿಮಗೆ ಹರಿತದೆ. ಈಗ ಉದಾಹರಣೆಗೆ ಏಕಲವ್ಯನಿಗೆ ದ್ರೋಣರ ವಿದ್ಯೆಗಳೆಲ್ಲವೂ ಬಂದವು. ದ್ರೋಣರು ಹೇಳ್ಕೊಡ್ಲಿಲ್ಲ ಏಕಲವ್ಯನಿಗೆ ವಿದ್ಯಾಭ್ಯಾಸವನ್ನು, ದ್ರೋಣರು ಸ್ವತಃ ಮಾಡಿಸಲಿಲ್ಲ. ಆದ್ರೆ ಏಕಲವ್ಯನಿಗೆ ದ್ರೋಣನಲ್ಲಿದ್ದಂಥ ವಿದ್ಯೆಗಳೆಲ್ಲವೂ ಬಂದವು. ಹೇಗೆ ಬಂತು ಅಂದ್ರೆ, ದ್ರೋಣಾಚಾರ್ಯರ ಪ್ರತಿಮೆಯನ್ನು ಮಾಡಿ ಚಿತ್ತೈಕಾಗ್ರವನ್ನು ಪ್ರತಿಮೆಯ ಮೇಲೆ ಮಾಡಿದಾಗ, ಅದು ಅವರ ವ್ಯಕ್ತಿತ್ವದ ಮೇಲೆ ಚಿತ್ತೈಕಾಗ್ರವನ್ನು ಮಾಡಿದಾಗ ಅಲ್ಲಿಂದ ಅವರಿಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ ಅವರೊಳಗಿರ್ತಕ್ಕಂಥ ವಿಶೇಷಗಳು, ವಿದ್ಯೆಗಳು ಹರಿದು ಬರಲಿಕ್ಕೆ ಸಾಧ್ಯ ಇದೆ. ಏಕಲವ್ಯನೇ ಒಂದು ಅದಕ್ಕೆ ದೃಷ್ಟಾಂತ. ಹಾಗಾಗಿ ಅವರಿಗೆ ಕೈ ಬೆರಳು ಕೇಳುವ ಹಕ್ಕು ಬಂತು. ದ್ರೋಣಾಚಾರ್ಯರಿಗೆ ಯಾಕೆ ಬಂತು ಅಂದ್ರೆ, ನನ್ನ ವಿದ್ಯೆಯನ್ನು ಪಡ್ಕೊಂಡಿದ್ದೀಯೆ, ನನ್ನನ್ನು ಕೇಳದೆ ಪಡ್ಕೊಂಡಿದ್ದೀನಿ, ಕಳ್ಳತನ ಆಯ್ತು ನೀನು ಮಾಡಿದ್ದು ಅಂತ ಆ ಭಾವ ಇದೆ ಅಲ್ಲಿ. ಹಾಗಾಗಿ ನನ್ನ ಅನುಮತಿ ಇಲ್ಲದೆ ಬಳಸಿಕೊಡುದು ನೀನು, ಮತ್ತು ನೀನು ಒಳ್ಳೆ ರೀತಿಯಲ್ಲಿ ಬಳಸುವಂತೆ ತೋರ್ತಾ ಇಲ್ಲ, ಆ ಭಾವ ಇದೆ ಅಲ್ಲಿ. ಯಾಕೆಂದ್ರೆ ಯುದ್ಧದಲ್ಲಿ ಮುಂದೆ ಮಹಾಭಾರತ ಯುದ್ಧದಲ್ಲಿ ಆತ ಕೌರವರ ಪಕ್ಷವನ್ನು ಸೇರಿ ಯುದ್ಧ ಮಾಡಿರ್ತಕ್ಕಂಥದ್ದು ಏಕಲವ್ಯ. ಹಾಗಾಗಿ ಹೀಗೆ ನಾವು ಯಾವುದೇ ಮಹಾಪುರುಷರನ್ನು ಅವರ ವ್ಯಕ್ತಿತ್ವವನ್ನು ಅನುಸಂಧಾನ ಮಾಡ್ತಾ ಇದ್ರೆ ಅವರಲ್ಲಿರ್ತಕ್ಕಂಥ ವಿಶೇಷಗಳು, ಒಳಿತುಗಳು ನಮಗೆ ಹರಿದು ಬರ್ತವೆ. ಹಾಗಾಗಿ ರಾಮನ ಸ್ಮರಣೆ ಮಾಡುವಂತ ಹೇಳುವಂಥದ್ದು, ಕೃಷ್ಣನ ಸ್ಮರಣೆ ಮಾಡುವಂತ ಹೇಳುವಂಥದ್ದು, ರಾಮನನ್ನು ಪುಣ್ಯಶ್ಲೋಕ, ಪುಣ್ಯಕೀರ್ತಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಅವನ ಕೀರ್ತಿಯೇ ನಮಗೆ ಪುಣ್ಯವನ್ನು ತಂದು ಕೊಡ್ತದೆ, ಅವನ ಚರಿತ್ರೆಯ ಅನುಸಂಧಾನವೇ ನಮಗೆ ಪುಣ್ಯವನ್ನು ತಂದು ಕೊಡ್ತದೆ. ಈ ಕಾರ್ಯವನ್ನು ಎಲ್ಲ ಕಲೆಗಳು, ಯಕ್ಷಗಾನದಂಥ ಕಲೆಗಳು ಮಾಡಿಕೊಡ್ತವೆ. ಪರಕಾಯ ಪ್ರವೇಶದಿಂದ ದೊಡ್ಡ ಪ್ರಯೋಜನ ಇದೆ. ಗಂಗಾ ಸ್ನಾನ ಮಾಡಿದಾಗ ಹೇಗೆ ನಮ್ಮ ಪಾಪಗಳು ಪರಿಹಾರವಾಗಿ ಪುಣ್ಯ ಪ್ರಾಪ್ತಿ ಆಗ್ತದೋ ಅಂಥದ್ದೇ ಒಂದು ಸಂದರ್ಭ ಇದೆ. ನಾವು ಆ ವ್ಯಕ್ತಿತ್ವದಲ್ಲಿ ಮುಳುಗಿ ಏಳ್ತೇವೆ. ಈಗ ರಾಮನ ವ್ಯಕ್ತಿತ್ವವನ್ನು ಗಂಗೆ ಅಂತ ಭಾವಿಸೋದಾದ್ರೆ ಆ ಗಂಗೆಯಲ್ಲಿ ಮುಳುಗಿ ಏಳ್ತೇವೆ ಅಂದ್ರೆ ಸಾಲದು, ಮುಳುಗಿರ್ತೇವೆ ಎಷ್ಟೋ ಹೊತ್ತು, ಇಡೀ ಪ್ರಸಂಗ ನಡೆಯುವಷ್ಟು ಹೊತ್ತು ಅದರೊಳಗೆ ನಾವು ಮಗ್ನರಾಗಿರ್ತೇವೆ. ಎಷ್ಟು ಲಾಭವನ್ನು ಕೊಡ್ತಕ್ಕಂಥದ್ದು ನೋಡಿ, ಅದು ಸಂದೇಹವೇ ಇಲ್ಲ. ಈಗ ಒಂದು ಪ್ರಶ್ನೆಯನ್ನು ಕೇಳ್ಬೋದು, ಮತ್ತೆ ರಾವಣನ ಪಾತ್ರ ಮಾಡ್ತಾರೆ, ರಾವೇನು? ಖಳಪಾತ್ರಗಳನ್ನು ಮಾಡುವಾಗ ಆಗ ಹೇಗೆ?
ಖಳಪಾತ್ರವನ್ನು ಅದು ಇದ್ದ ಹಾಗೆ ಮಾಡಬೇಕು, ಅದು ಹೇಗಿದೆಯೋ ಹಾಗೆ ಮಾಡಬೇಕು. ಅಂದ್ರೆ ದೋಷ ಚಿಂತನೆ ನಡಿಬೇಕು ಅಲ್ಲಿ. ಖಳಪಾತ್ರಗಳ ದೋಷ ಚಿಂತನೆ ನಡೆದಾಗ ಅದು ಲಾಭವನ್ನೇ ಉಂಟು ಮಾಡುವಂಥದ್ದು. ಅದು ಹೀಗಾಗಬಾರದು. ಯಾಕೆಂದ್ರೆ ಬೇಕು ಬೇಡವೋ ಜೀವನದಲ್ಲಿ ಕಾಮಕ್ರೋಧಗಳ ಸೆಳೆತ ಇದ್ದೇ ಇದೆ. ಏನಾಗ್ತದೆ ಆ ಸೆಳೆತಕ್ಕೆ ಒಳಪಟ್ಟಾಗ ಏನಾಗ್ತದೆ ಅಂತ ತೋರಿಸ್ಕೊಡ್ತಕ್ಕಂಥದ್ದು ಅಂತ. ಈಗ ರಾವಣ ಒಂದು ಸೆಳೆತಕ್ಕೆ ಒಳಪಟ್ಟ, ಸೀತೆಯ ಕುರಿತಾಗಿ ಒಂದು ಸೆಳೆತಕ್ಕೆ ಒಳಪಟ್ಟ, ಪರಿಣಾಮಗಳು ಏನಾದವು, ಅವನೇನಾದ, ಅವನ ಲಂಕೆ ಏನಾಯ್ತು? ದೋಷ ಚಿಂತನೆ ನಡೆದಾಗ ಈಗ ನಾವು ಹೇಗೆ ಮಹಾಪುರುಷರ ವ್ಯಕ್ತಿತ್ವ ಅನುಸಂಧಾನ ಮಾಡಿದಾಗ ಗುಣಗಳು ಬರ್ತವೋ ದೋಷಗಳು ಬರಬಾರದು. ಆ ಬರದೇ ಇರಲಿಕ್ಕೆ ಇದು ಸಹಾಯವನ್ನು ಮಾಡ್ತದೆ. ಹಾಗಾಗಿ ಖಳಪಾತ್ರಗಳು ಕೂಡ, ಯಾರೂ ಕೂಡ ಖಳಪಾತ್ರವನ್ನು ಸಕಾರಾತ್ಮಕವಾಗಿ ಅಂದ್ರೆ ಹೃದಯಪೂರ್ವಕವಾಗಿ ಆ ರೀತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗೊತ್ತಿದ್ರೆ, ತಿಳಿದಿದ್ರೆ ಹಾಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಪ್ರಸ್ತುತಿ ಹಾಗಿರ್ಬೇಕು. ಖಳಪಾತ್ರಗಳ ಪ್ರಸ್ತುತಿ ಅಲ್ಲಿ ದೋಷಗಳು ಹೇಗಿದೆಯೋ ಅದು ಹಾಗೇ ವ್ಯಕ್ತವಾಗುವಂತೆ ಇರಬೇಕು. ಇದ್ದಾಗ ಅದು ತುಂಬಾ ಪ್ರಯೋಜನ ಮಾಡ್ತಕ್ಕಂಥದ್ದು. ಕೆಲವು ಬಾರಿ ಏನಾಗ್ತದೆ ಅಂದ್ರೆ, ಇಲ್ಲಿ ನಮ್ಮ ಒಂದು ಯಕ್ಷಗಾನ ಕಲೆಯಲ್ಲಿ ಮಾತ್ರ ಅಂತಲ್ಲ, ಒಟ್ಟಾರೆಯಾಗಿ ಖಳಪಾತ್ರಗಳು ಅದೇ ನಾಯಕ ಪಾತ್ರವಾಗ್ಬಿಡ್ತವೆ ಕೆಲವು ಬಾರಿ. ಅದಾಗಬಾರ್ದು. ಅಂದ್ರೆ ಅದು ಅಲ್ಲಿರ್ತಕ್ಕಂಥ ಒಳಿತನ್ನು ಖಂಡಿತ ತೋರಿಸ್ಬೋದು, ಏನೂ ತಪ್ಪಿಲ್ಲ. ಆದ್ರೆ ಒಳಿತಲ್ಲದನ್ನು ಅದನ್ನು ಹಾಗೆಯೇ ತೋರಿಸಿದಾಗ ಅದು ಕೂಡ ಸಂಸ್ಕಾರವನ್ನು ಕೊಡ್ತದೆ, ಶಿಕ್ಷಣವನ್ನು ಕೊಡ್ತದೆ. ಹಾಗಾಗಿ ಇದೆರಡೂ ಸೇರಿದ್ರೆ ಯಕ್ಷಗಾನ ಯಜ್ಞ, ಯಾಗ, ದಾನ, ತಪಸ್ಸು ಮಾಡಿದ ಎಲ್ಲ ಕೆಲಸವನ್ನು ಮಾಡ್ಬೋದು, ಹೆಚ್ಚಿನ ಕೆಲಸವನ್ನು ಮಾಡ್ಬೋದು, ಅದಕ್ಕಿಂತ ಹೆಚ್ಚಿನ ಕೆಲಸವನ್ನು ಮಾಡ್ಬೋದು. ಪಕ್ಕಾ ಶಾಸ್ತ್ರೀಯ. ಯಾಕೆಂದ್ರೆ ವ್ಯಕ್ತಿತ್ವದ ದೋಷಗಳನ್ನ ಕಳೆದುಕೊಳ್ಳುವುದಕ್ಕೆ, ವ್ಯಕ್ತಿತ್ವದಲ್ಲಿ ಗುಣಗಳನ್ನ ರೂಢಿಸಿಕೊಳ್ಳುವುದಕ್ಕೆ, ಪಾಪಗಳನ್ನ ಪರಿಹರಿಸಿಕೊಳ್ಳುವುದಕ್ಕೆ, ಪುಣ್ಯವನ್ನ ಸಂಚಯನ ಮಾಡೋದಕ್ಕೆ ಇದಕ್ಕೆಲ್ಲದಕ್ಕೂ ಮಾಧ್ಯಮ ಆಗ್ಬೋದು, ಆಗ್ಲಿಕ್ಕೆ ಸಾಧ್ಯ ಇದೆ. ಹಾಗೇ ಆಗ್ತದೆ, ಒಂದು ಪ್ರಮಾಣದಲ್ಲಿ ಹಾಗೇ ಆಗ್ತದೆ. ಯಾಕೆಂದ್ರೆ ಸಾತ್ವಿಕ ಪಾತ್ರಗಳು ರಂಗದ ಮೇಲೆ ಬಂದಾಗ ನಾವು ಒಂದ್ಸಾರಿ ನೆನಪು ಮಾಡಿಕೊಂಡ್ರೆ ಸಾಕು. ಒಂದ್ಸಾರಿ ಸೇರಿದ ಸಾವಿರಾರು ಜನಕ್ಕೆ ರಾಮನ ನೆನಪನ್ನು ಮಾಡಿಕೊಟ್ರೆ ದೊಡ್ಡ ಪುಣ್ಯವೇ ಇದೆ, ಅದ್ರಲ್ಲಿ ಯಾವ ಸಂದೇಹವೂ ಕೂಡ ಇಲ್ಲ. ನಾವು ಪ್ರವಚನ ಮೂಲಕ ಮಾಡಬೇಕಾದ್ರೂ ಕೂಡ ಅದೇ ಕೆಲಸ ಮಾಡಬೇಕು, ಬೇರೆ ಏನೇನು ಮಾಡಬೇಕು, ನಮಗಿಂತ ಪರಿಣಾಮಕಾರಿಯಾಗಿ ನೀವು ಮಾಡ್ತೀರಿ. ಯಾಕೆಂದ್ರೆ ನೀವು ಅಷ್ಟು ದೂರ ಹೋಗ್ತೀರಿ, ಎಲ್ಲಿ ನಾವು ಹೋಗ್ಲಿಕ್ಕೆ ಸಾಧ್ಯ ಇಲ್ವೋ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇದೆ ನಿಮಗೆ. ಎಲ್ಲಿ ನಮ್ಗೆ ವ್ಯಾಪ್ತಿ ಇಲ್ವೋ ಅಲ್ಲಿ ನಿಮ್ಗೆ ವ್ಯಾಪ್ತಿ ಇದೆ.